ವಿಶೇಷಚೇತನರ ಅಭಿವೃದ್ಧಿಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದ್ದು, ಅದರ ಸದುಪಯೋಗ ಪ್ರತಿಯೊಬ್ಬ ವಿಶೇಷ ಚೇತನರು ಪಡೆದುಕೊಳ್ಳಬೇಕೆಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್ ಹೇಳಿದರು. ನಗರದ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ವಿಶ್ವ ವಿಶೇಷ ಚೇತನರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮುಖ್ಯಾಧಿಕಾರಿ ಸಂತೋಷ್ ಕುಮಾರ್ ಮಾತನಾಡಿ, ವಿಶೇಷ ಚೇತನರಿಗೂ ಸಮಾಜದ ಇತರ ವ್ಯಕ್ತಿಗಳಂತೆ ಸಮಾನವಾದ ಅವಕಾಶಗಳು ಸಿಗಬೇಕು, ಅವರಿಗೆ ಯೋಗ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕೆಂದು ತಿಳಿಸಿದರು. ತಾಲೂಕು ಸಂಯೋಜಕರಾದ ದೇವರಾಜು ಮಾತನಾಡಿದರು. ಪುಟ್ಟಸ್ವಾಮಿಚಾರ್ಯ ಅವರಿಗೆ ಸಾಧನ ಸಲಕರಣ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಶಿವಕುಮಾರ್, ಸದಸ್ಯರಾದ ಶ್ರೀನಿವಾಸ್, ನೂರಳು ಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನೇ ದೊರೆಯುತ್ತೆ ಅಂದರೆ ನಾವು ಸರ್ಕಾರದಿಂದ ನಮ್ಗೆ ಬರುವಂಥ ಅನುದಾನದಲ್ಲಿ ಶೇಕಡ ಐದು ಪರ್ಸೆಂಟ್ ನಾವು ನಿಮಗೆ ಎತ್ತಿಟ್ಟಿರ್ತೀವಿ. ಆ ಅಮೌಂಟ್ನ ಗುರುತಿಸಿ ಇಲ್ಲಿ ಯಾರು ಕೊಡ್ಬೋದು ಅನ್ನೋದನ್ನು ನಮ್ಮ ಸದಸ್ಯರುಗಳು ಗುರುತಿಸ್ತಾರೆ. ಗುರುತಿಸಿ ಹಾಗೆ ಅದಕ್ಕೆ ಸಂಬಂಧಪಟ್ಟ ದೇವರಾಜ್ ಸರ್ ಅಧ್ಯಕ್ಷ ಇದ್ದಾರೆ, ಅವರು ಇವ್ರಿಗೆ ಕೊಡ್ಬೋದು ಇಂಥ ವಸ್ತುಗಳನ್ನ ಅಂತ ಹೇಳ್ತಾರೆ. ಅಂಥವ್ರನ್ನ ಗುರುತಿಸಿ ನಾವು ಈಗಾಗಲೇ ನಮ್ಮ ಸದಸ್ಯರುಗಳೆಲ್ಲ ಸೇರಿ ತಬಲ, ವೀಲ್ ಚೇರು ಮತ್ತು ಬೈಕು ಮತ್ತು ಅವ್ರಿಗಾಗಿ ರೂಪಿಸ್ಕೊಳ್ಳುವಂತಹ ಒಂದು ವ್ಯಾಪಾರ ವ್ಯಾಪಾರ ಮಾಡುವಂತಹ ಇವಾಗ ಆಗಲೇ ಒಂದು ಐದು ಜನಕ್ಕೇನೋ ಅವರು ಸ್ವಂತ ಉದ್ಯೋಗ ಮಾಡ್ಕೊಳ್ಳಿ ಅಂತ ಒಂದು ಐದು ಜನಕ್ಕೆ ಗುರುತಿಸಿ ಹತ್ತು ಸಾವಿರ ರೂಪಾಯಿ ಹಣಗಳನ್ನ, ಇನ್ನು ಕೆಲವರಿಗೆ ಅದು ಮತ್ತೆ ಅಥವಾ ಮೂರು ಮೂರು ಸಾವಿರ ರೂಪಾಯಿ ಮೂವತ್ತು ಜನಕ್ಕೆ ಕೊಡ್ತಾ ಇದ್ದೀವಿ. ಹೀಗೆ ನಾವು ಬರುವಂಥ ಈಗ ಇಂಥ ಅನುದಾನಗಳು ಬಂದಾಗ ನಾವು ಅದನ್ನ ಕಾಯ್ದಿರಿಸಿ ನಿಮಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ನಡೆಸ್ಕೊ ಬರ್ತಾ ಇದ್ದೀವಿ.
ಇದು ಕಾರ್ಯಕ್ರಮ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಯಾವ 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 ಸ್ಥಳದಲ್ಲಿ ಅಂತಂದರೆ ಮೊದಲು ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಇತ್ತು. ಆವಾಗ ಅದನ್ನು ವಿಸ್ತರಣೆ ಮಾಡಿದ್ರು ಸರ್ಕಾರ, ಇದು ಗ್ರಾಮ ಮಟ್ಟಕ್ಕೆ ಹೋಗಬೇಕು, ವಿಕಲಚೇತನರಿಗೆ ಇರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಗ್ರಾಮ ಮಟ್ಟದಲ್ಲಿ ಹೋಗಿ ಅವರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಮಾನ್ಯ ನಿರ್ದೇಶಕರು ಒಂದು ಆದೇಶದ ಮೇರೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು. ಏನು ಉದ್ದೇಶ ಉದ್ದೇಶ ನಾವು ತಿಳ್ಕೊಳ್ಬೇಕಲ್ವಾ? ಏನು ಏನಕ್ಕಾಗಿ ಮಾಡಿದ್ದಾರೆ ಈ ಉದ್ದೇಶ ಅಂತಂದರೆ ವಿಕಲಚೇತನಿಗೆ ಇರ್ತಕ್ಕಂಥ ಸವಲತ್ತುಗಳ ಬಗ್ಗೆ, ಹೌದಲ್ವಾ? ವಿಕಲ ನಾವು ವಿಕಲಚೇತನರಾಗಿದ್ದೀವಿ, ಆದರೆ ಏನು ಪಡ್ಕೋಬೇಕು ಸವಲತ್ತು? ನಾವು ವಿಕಲಚೇತನರಂದ್ರೆ ಯಾರು, ಏನು ಬೇಕು, ಅದನ್ನು ನಾವು ಮೂಲಭೂತವಾಗಿ ತಿಳ್ಕೊಳ್ಬೇಕಾಗುತ್ತೆ. ವಿಕಲಚೇತನ ಅಂದರೆ ಯಾರು ಹಾಗಾದರೆ ಅಂದರೆ ವಿಕಲಚೇತನ ಅಂದರೆ ವೈದ್ಯಕೀಯ ಮಂಡಳಿಯಿಂದ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಪರ್ಸೆಂಟೇಜನ್ನು ಕೊಟ್ಟರೆ ಅವರು ವಿಕಲಚೇತನರಾಗ್ತಾರೆ. ಅದು ಯಾವುದೇ ಭಾಗ ಆಗಿರ್ಬೋದು, ದೈಹಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಬುದ್ಧಿಮಾಂದ್ಯತೆ ಆಗಿರ್ಬೋದು. ಎರಡು ಸಾವಿರದ ಹದಿನಾರನೇ ಕಾಯ್ದೆಯ ಪ್ರಕಾರ ಇಪ್ಪತ್ತೊಂದು ವಿಧದ ವಿಕಲಚೇತನರು ಆಗಿದ್ದಾರೆ. ಇಪ್ಪತ್ತೊಂದು ವಿಕಲ ವಿಕಲಚೇತನರನ್ನ ಸರ್ಕಾರ ಗುರುತಿಸಲ್ಪಟ್ಟಿದೆ. ಆ ಇಪ್ಪತ್ತೊಂದು ವಿಕಲಚೇತನರಿಗೆ ಹೇಗೆ ಸ- ವೈದ್ಯಕೀಯ ಮಂಡಳಿ ಆ, ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅವರು ಪರೀಕ್ಷೆ ಮಾಡಿ ಕೊಟ್ಟರೆ ಒಂದು U D I D card ಅಂತಾರೆ, ವಿಶಿಷ್ಟ ಗುರುತಿನ ಚೀಟಿ. ಮೊದಲೆಲ್ಲ ಗುರುತಿನ ಚೀಟಿ ಅಂತ ಬುಕ್ಸ್ ಕೊಡ್ತಿದ್ರು. ಈಗ ಎ ಟಿ ಎಂ ಕಾರ್ಡ್ನಾಗೆ ಕೇಂದ್ರ ಸರ್ಕಾರ ಒಂದು U D I D ಕಾರ್ಡನ್ನು ಕೊಡ್ತಾರೆ. ಅಂದರೆ ಕನ್ನಡದಲ್ಲಿ ವಿಶಿಷ್ಟ ಗುರುತಿನ ಚೀಟಿ, ಇಂಗ್ಲೀಷಲ್ಲಿ Unique Disability I D card ಅಂತ ಬರ್ತದೆ. ಆ I D ಕಾರ್ಡನ್ನು ತಗೊಂಡ್ರೆ ಮಾತ್ರ ಯಾವುದೇ.
ಮುಖ್ಯ ಉದ್ದೇಶ ಏನಂದ್ರೆ, ಎಲ್ಲ ವಿಕಲಚೇತನರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು. ಅಂದ್ರೆ ಇವರಿಗೆ ಸರ್ಕಾರದಿಂದ ಏನೇನು ಬೆನಿಫಿಟ್ಗಳು ಸಿಗುತ್ತೆ ಆ, ಶೇಕಡ ಐದು ಪರ್ಸೆಂಟ್ ಅಲ್ಲಿ, ಅದು ನಿಮಗೆ ತಿಳುವಳಿಕೆ ಗೊತ್ತಾಗಬೇಕು. ಯಾವುದೇದು ನಿಮಗೆ ಅನುಕೂಲ ಆಗುತ್ತೆ ಆ, ಅನ್ನೋದು ತಿಳುವಳಿಕೆ ಆ, ಗೊತ್ತಾದಾಗ ನೀವು ಅದನ್ನ ಬಳಸ್ಕೊಳ್ಳೋಕೆ ಸಾಧ್ಯ ಅಂತ ನಿಮಗೆ ತಿಳುವಳಿಕೆ ಇದಕ್ಕೋಸ್ಕರನೇ ನಿಮ್ಮನ್ನ ಈ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ರಂಗದಲ್ಲೂ ನಿಮ್ಮ ನಿಮ್ಮ ತೊಡಸ್ಕೋಬೇಕು ಅಂತ ಎಲ್ಲಾ ರೀತಿಯ ಸವಲತ್ತುಗಳನ್ನ ಸರ್ಕಾರ ಕೊಡ್ತಾ ಇದೆ. ಆ, ಶೇಕಡ ಐದು ಪರ್ಸೆಂಟ್ ಆಗ್ಬೋದು, ಹಾಗೆ ಸರ್ಕಾರದ ಆ, ಯಾವುದೇ ಮೀಸಲಾತಿ ಆಗ್ಬೋದು, ನಿಮಗೆ ಮೀಸಲಾತಿನ ಕಾಯ್ದಿರಿಸ್ತಿದೆ. ಲೋಕಸಭೆಯಲ್ಲೂ ಕೂಡ ನಿಮಗೆ ಆ, ಸರ್ಕಾರಿ ಕೆಲಸಗಳಲ್ಲಿ ಆ, ಮೀಸಲಾತಿನ ಕಾಯ್ದಿರಿಸ್ತಿದೆ. ಅದನ್ನ ನೀವು ಸದುಪಯೋಗ ಪಡಿಸ್ಕೊಂಡು ನೀವು ಕೂಡ ಸಮಾಜದಲ್ಲಿ ಎಲ್ಲರಂತೆ ಜೀವನ ನಡೆಸಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿರ್ತದೆ.